ಒಬ್ಬೊಬ್ಬರದೇ ಮುಗಿಸ್ತೀನಿ.
ಹಾ ಹಾ
ನಮ್ಮ ಮಗಳು ನಾಗ ಅಕ್ಕ ಅಂದಿದ್ದೆ, ಮಗಳು ಎಂದಿದ್ದೆ ಸತ್ಯ, ಸುಳ್ಳೇನಲ್ಲ.
ಹೌದು.
ನಮ್ಮ ಮಗಳು ಅಕ್ಷತ
ಏನ್ ಹೇಳಿದ್ರಿಪ್ಪ ಮಾತ?
ಅಕ್ಕಿನ ಮನಸ್ಸಿನಲ್ಲಿ ಬಹಳಷ್ಟು ನೋವಾಗಿಬಿಟ್ಟವು.
ಹೆಂಗ ನಾವಾಗಿದ್ರಿ ಸರ್ ಮಾತದು?
ನಾ ಏನ್ ಹೇಳಿನಿ, ಮಾತಿನ ಮರ್ಮ ತಿಳಿಬೇಕು ಮೊದಲು, ವಾದ ಮಾಡೋಕ್ಕಿಂತ ಮೊದಲು,
ಹೌದು, ಮರ್ಮ ತಿಳಿಬೇಕು.
ಪ್ರಶ್ನೆ ಉತ್ತರ ಮಾಡೋಕ್ಕಿಂತ ಮೊದಲ
ಹಾ ಹಾ
ಯಾಕೆ ಮಾತಾಡ್ದ, ಯಾವ ಮೆಟ್ಟಿಲಿನಲ್ಲಿ ಮಾತಾಡ್ದ, ಆ ಮಾತು ಎಲ್ಲಿಗೆ ಹೋಗಿ ಮುಟ್ಟುತ್ತದ, ಆ ಮಾತರ ಯಾಕೆ ಮಾತಾಡ್ದ ಆತನು ಅಂತ ಮೊದಲು ಜ್ಞಾನ ಬೇಕು.
ಹೌದು ಹೌದು.
ನಾನೇನು ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡ್ಕೊತ ಹೋಗಿ
ಹೋಗಿ
ಈ ಡೊಳ್ಳು ಹಾಡು ಹಿಂಗ್ ಯಾಕಾಯ್ತಪ್ಪ ಅಂತಂದ್ರ, ಈ ಹೆಣ್ಣು ನನ್ನ ಮನಸ್ಸಿಗೆ ಬಾಳ ನೋವಾಗ್ಯದ, ದೊಡ್ಡವ್ರು ದೊಡ್ಡವರಾಗಿ ಉಳಿಬೇಕು.
ಹಾ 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 ನನ್ನ
ನಾ ನಿನ್ನ ನಿನ್ನ ಹೆಸರುಗೊಂಡಿಟ್ಟು ನಾ ಮಾತಾಡಿಲ್ಲ ಟೋಟಲ್ ನಲ್ಲಿ.
ಹೌದು ಹೌದು.
ಮೊದಲೇ ಮಾತು ನಿನಗೆ ಹೇಳ್ಬೇಕಪ್ಪ.
ಏನಪ್ಪ ಏನು
ನಾ ಟೋಟಲ್ ನಲ್ಲಿ ಹೇಳಿದ, ಇವ್ರು ಒಬ್ಬರಿಗೆ ಹೇಳಿನ್ರಿ.
ಟೋಟಲ್ ಆಗಿ ಹೇಳಿರಿ.
ಕೋಟ್ ಹಾಕೊಂಡು ಹಾಡುವಂತ ಹೆಣ್ಣು ಹುಡುಗರು ಎಷ್ಟಿಲ್ಲ. ನನ್ನ ನೆರೆ ಗ್ರಾಮ ಕಲಬುರಗಿ ಲಕ್ಷ್ಮಿ,
ಹೌದು,
ಆಕಿ ಏನ್ ಇಂದಿರಾ ಗಾಂಧಿ ಬಂದಂಗ ಬರ್ತಾವ.
ಲಕ್ಷ್ಮಕ್ಕ.
ಇಂಥವೆಲ್ಲ ಮನಸ್ಸಿಗೆ ನೋವಾಗಿ ನಾನು ಈ ಸಿದ್ಧಾಗಿ ಈ ಹಾಲು ಮತದಲ್ಲಿ ಹುಟ್ಟಿದಂತ ಮನುಷ್ಯ ನಾನು.
ಹೌದು ಹೌದು ಹೌದು.
ಈ ಸಿದ್ಧಾಗಿಗೆ ಮತ್ತು ಈ ಧರ್ಮಕ್ಕೆ ಕಲಂಕ ಬರಬಾರದು, ಮತ್ತೊಂದು ಮತ್ತೊಂದು ಜನಾಂಗದವರು ನೋಡಿ ನಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಹೇಳಿ ನಾನು.
ಹೇಳಿದೆ ನೀವು.
ನೀ ಎಲ್ಲರ ಮಾತೆಲ್ಲ ತಿಳ್ಕೊಂಡ್ರೆ ನಾನೇನು ಮಾಡ್ಲಿ?
ಏನು ಮಾಡುವುದಿಲ್ಲ.
ನಿನ್ನ ಮರ್ಜಿ, ನಿನ್ನ ಹಣೆ ಬರದು.
ಹೌದು ಹೌದು.
ಅಕ್ಷತ ನಿನ್ನ ಹಣೆ ಬರ.
ಹೌದು.
ಬ್ಯಾಡ, ನಾವು ಹಿಂಗೆ ಹೋಗ್ತೇವ ಅಂತಂದ್ರೆ ಅಂದ್ರೆ ಹೋಗ್ರಿ.
ನಾವು
ನಾ ಇನ್ನ ಒಂದು ಮಾತು, ಸಂಕನಾಳ ಗೀತಾ ಹಾಡ್ತಿದ್ರು, ಕೇಳಿರೇನು?
ಏನಾದ್ರಿ ಸರ್ ಮಾತ ಕೇಳ್ಯಾರಿಪ್ಪ.
ಸಂಕನಾಳ ಗೀತಾ ಹೋಗಿ ನೀನು ಆ ಮ್ಯಾಗ ಈಗ ರಗಡ ಮಂದಿ ಹಿಂದೆ ಹಾಡೋರು ಅದಾರ,
ಅದರ ಕರೆ
ಅವ್ರನ್ನ ಹೋಗಿ ಕೇಳ,
ಅವ್ರು ಹೇಳ್ತಾರ.
ಪರಿಸ್ಥಿತಿ ಏನಾಗ್ಯದ ಕೇಳ.
ಹೌದು.
ಇಂಥ ಉದ್ದೇಶವನ್ನು ಇಟ್ಟುಕೊಂಡು, ಕೆಟ್ಟ ಭಾವ ಇಲ್ಲ, ಉದ್ದೇಶವನ್ನು ಇಟ್ಟುಕೊಂಡು ನಿನಗೆ ಮಾತಾಡಿದ್ದು ಸತ್ಯ. ನಾನು ಒಟ್ಟು ಟೋಟಲ್ನಲ್ಲಿ
ಹೌದು.
ಇರ್ಲಿ, ನಿನ್ನ ಹಣೆ ಬರ, ನೀ ಹೆಂಗಾರ ಹೊಡಿ, ನಿನಗೆ ಇನ್ನೇಮ್ ನಾ ಯಾಕೆ ಅನ್ನೋದಿಲ್ಲ, ನೀ ಎಲ್ಲಿ ಭೇಟಿ ಆದ್ರು. ಮತ್ತ ದೊಡ್ಡವ್ರು ದೊಡ್ಡವರಾಗಿ ಉಳಿಬೇಕು. ಇವತ್ತೇ ನಮ್ ನನ್ನ ಕೂಡ ಹಾಡಿ ಅನ್ನುವ ನಿನ್ ತಾಯಿ.
ಇವತ್ತೇ ಹಾಡ್ದಂತ
ನಾ ಯಾಕ್ರೆ ನಾ ಅಕ್ಕ ಅಂತ ಮಾತಾಡಿದ್ನಿಲ್ಲ.
ಅಟ್ಟ ಅಕ್ಕ ಒಂದು ಮಾತಾಡಿದ ಕರೆ ಹಿಡಿಬೇಕಾಗಿತ್ತು. ನಾ ತಂದೆ ಸಮಾನದಾಗಿದ್ನಲ್ಲ, ನಾನ್ ನನ್ನ ಮಗಳು ನಿನ್ನ ವಾರಿಗೆ ಕೇಳ
ಹೌದು
ಇರ್ಬೇಕಾಗಿತ್ತಲ್ಲ. ನೋಡಿ ನಿನ್ ಮರ್ಜಿ. ಅವ್ರು ಬಿಟ್ರ ಅವರು ನಮ್ಮ ಮಾರು ಮಾಸ್ತರ್ ಅವರು
ಏನ್ ಹೇಳಿದ್ರಿಪ್ಪ ಸರ್ಗಳು?
ವಿದ್ವಾಂಸರು, ಅವರು ಬಹಳಷ್ಟು ರೋಮಾಂಚನವಾಗಿ,
ವಿಜ್ಞಾನ. ಹಾ
ಏ ನೀ ಯಾರಿಗಾರ ಮಾತಾಡ್ದಂಗ ನಮಗ್ ಮಾತಾಡಿದ್ರೆ ನಡೀದಿಲ್ಲ ಅಂದ್ರನ್ರಿ.
ಹೌದು ಹೌದು.
ಆ ಕೆಳಗ್ ಕೂತ ಒದ್ದು ಬಿಡ್ಬೇಕಂದ ಅವ ಅಂದಾನಿಲ್ಲ. ಏ ಒದಿಯಪ್ಪ ಪುಣ್ಯಾತ್ಮ,
ಬಾಯಲ್ಲಿದೆ.
ಏ ನೀ ಸುಮ್ ನಾನ್ ನಾನ್ ತರ್ತೀನಿ ಅವ್ರನ್ನ ಹಾದಿಗೆ. ಇಂಥವೆಲ್ಲಾ ಮಾರಾಯ ಮೂವತ್ತು ವರ್ಷ ಆಯ್ತು ಮಾತಾಡಕತ್, ನನಗೆಲ್ಲಾ ಗೊತ್ತದ ಯಾರನ್ನ ಹೆಂಗ್ ಹಾದಿಗೆ ತರ್ಬೇಕು ಅನ್ನೋದು.
ಹೌದು.
ಬಾರಪ್ಪ ಪುಣ್ಯಾತ್ಮ, ಎಲ್ಲದ ಬಾ, ನಾ ಬಾಗಿ ನಿಂದಿರ್ತೀನಿ, ನೀವು ಒದ್ಯಾಕತ್ತ ಇಲ್ಲಿ ಕಾನಾಳ ಊರಾಗ ಅಂದಾನ ಇಲ್ರಿ. ಒದಿ ಒದಿ ಒದಿಬೇಕ ಅವ್ರನ್ನ ತಂದಾನಿಲ್ಲ. ನೋಡ್ರಿ, ಒದಿತೀನಿ ಅಂದ್ರು ಸುಮ್ಮನಿರ್ಬೇಕ.
ಹೌದು
ಅವ್ರಿಗೆ ಏನೋ ಅಲ್ಲ ಆಗ್ಯಾರ, ಅವ್ರಿಗೆ ಏನೇನೋ ಅಂದಿಲ್ಲ ನಾನು.
ಹೌದು
ನಾನ್ ನೇರ ನೇರ ನಮ್ದೊಂದ್ ಸ್ವಲ್ಪ ಜಾ- ಜಾಸ್ತಿ ಮಾತಾಡುದು.
ಹೌದು ಹೌದು.
ನಾನ್ ನೇರ ನೇರ ವಿಷಯಕ್ಕೆ ಮಾತಾಡಿದ್ರು ಮಾಳು ಏನು ಅಂದಿರ್ಲಿಲ್ಲ ಅಂದ್ರು ಮಾಳು ಅವನ್ಗಾಗಿ ಬಂದು ಏ ಎಲ್ಲ ಗೋತ್ರ ಹೇಳ್ತೀನಿ ನಾನು, ನೀ ಎಲ್ಲಿದಿಂದ ಹೇಳ್ತಿ ಹೇಳು, ಯಾ ಖಂಡ ಎಲ್ಲಿ ಏನು ಏನು.
ಹಾ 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 ಹಾ. ಹಲೋ,
ನಾನೇನು ಒಂದೇ ಒಂದು ಮಾತು ಕೇಳ್ತೀನಿ,
ಏನಂದ್ರಿ ಸರ್ ಮಾತ?
ನೀ ಗೋತ್ರ ಹಿಂದಿಗಡ್ಸಿ ಹೇಳಾಕತ್ತ ನೀನು ಗೋತ್ರ ಗೋತ್ರ ಬೆಡಗ ಖಂಡಗ ಕಂಡ
ಹೌದು. ಹಾ ಹಾ ಹಾ.
ದೇಶ ವಿದೇಶ ಇವೆಲ್ಲ ಹೇಳ್ತೀನಿ ಅಂತೀಯಲ್ಲ, ನಿನಗ ಒಂದು ಮಾತು ಕೇಳ್ತೀನಿ.
ಹೌದು. ಏನಂದ್ರಿ ಸರ?
ಬಾರಾ ಜ್ಯೋತಿರ್ಲಿಂಗದಲ್ಲಿ ಕೇದಾರ್ನಾಥ ಅದ.
ಹಾ ಹೌದ್ರಿಪ್ಪ.
ಕೇದಾರ್ನಾಥ್ ಕೇಳಿರಲ್ಲ ನೀವು?
ಹೌದು ಹೌದು.
ಕೇದಾರ್ನಾಥ ಅದ, ಅದು ಉತ್ತರಾಖಂಡದಲ್ಲಿ ಅದ.
ಹೌದ್ರಿಪ್ಪ.
ಉತ್ತರಾಖಂಡದಲ್ಲಿ ಅದ ನೋಡು.
ಹೌದು.
ನಮ್ಮ ನಮ್ಮ ಕರ್ನಾಟಕದ ಗಾಡಿ ಎಲ್ಲಿ ತನ ಹೋಗ್ತಾವ,
ಹಾ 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 ಹಾ.
ಎಲ್ಲಿ ಬಂದಾಗ್ತಾವ
ಹೌದು
ಕೇಳಿ. ಅಲ್ಲಿಂದ ಎಷ್ಟು ಕಿಲೋಮೀಟರ್ ನಡಿಬೇಕು?
ಹೌದು.
ಅವ್ರ ಗಾಡಿ ತಗೊಂಡು ಎಷ್ಟು ಕಿಲೋಮೀಟರ್ ಹೋಗ್ಬೇಕು?
ಹೌದು ಹೌದು.
ನೀನು ನಿನಗೇನ್ ಹೇಳಿ ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ಹೆಮ್ಮೆಯಿಂದ ಹೇಳ್ತೇನೆ ನಾನು, ಸೊಕ್ಕಿನಿಂದಲ್ಲ.
ಹೌದು.
ಬಾರಾ ಜ್ಯೋತಿರ್ಲಿಂಗದಲ್ಲಿ ಹನ್ನೊಂದು ಜ್ಯೋತಿರ್ಲಿಂಗ ನೋಡಿದಂತ ಮನುಷ್ಯ ನಾನು. ಎರಡು ಸತ್ಯ, ಒಂದೇ ಸತ್ಯ ಅಲ್ಲ.
ಹೌದು.
ಕೇದಾರನಾಥ ಜ್ಯೋತಿರ್ಲಿಂಗ ನೋಡಿ ಬಂದವ ನಾನು.
ಹೌದು ಹೌದು.
ಕಂಡು ಹೇಳ್ತಾನತ್ತ, ದೇಶ ಹೇಳ್ತಾನತ್ತ. ಇದನ್ನ ಅಟ್ಟೆ ಹೇಳ್ಬಿಡು ನೀನು, ಹೌದಂತೀನಿ ನಾನು.
ಹೇಳ್ತಾರಿಪ್ಪ.
ಮಾತಾಡ್ತಾನಂದ್ರೆ ಮಾತಾಡ್ತಾನ. ಎಲ್ಲಿ ಹೋಗಿ ನಮ್ಮ ಗಾಡಿ ಸ್ಟಾಪ್ ಆಗ್ತದ ಅಲ್ಲಿಂದ ಅವ್ರ ಗಾಡಿ ಬಿಡ್ತಾರ.
ಹೌದು.
ಅದನ್ನ ಬಿಡು. ನಿನಗೆ ಹೋಗ್ಬೇಕಾದ್ರೆ ನಿನ್ನ ಅಲ್ಲಿ ಡಾಕ್ಟರ್ ಚೆಕ್ ಮಾಡ್ತಾರ, ಆ ಜಾಗ ಅವ್ರು ಹೇಳಿಬಿಡು.
ಹಾ ಹಾ ಹಾ.
ಚೆಕ್ ಮಾಡಿಂದ ಅಲ್ಲಿ ಬಿಡ್ತಾರ.
ಹೌದು.
ಹಿಮಾಲಯದಾಗ ಕೇದಾರನಾಥಕ್ಕ ಆ ಜಾಗ ಹೇಳಿಬಿಡು ನೀ, ಹೌದಂತಿನ.
ಹೌದು ಹೌದು, ಬರೋಬರ ಅದು.
ನೀ ಪಂಡಿತ್ ಶಾಣಂಗ್ ಮಾತಾಡಿದ್ರೆ ನೀ ಪಂಡಿತ್ ಅದಿ ಬಿಡು, ಇಲ್ಲತ್ತನು ಅನ್ನೋದಿಲ್ಲ ನಾನು.
ಹೌದು.
ಇಟ್ಟು ಮಾತಾಡ್ಕೊತ ಹೋಗಿ ಮಾತಾಡ್ದಿ. ನಾ ಎಂತ ಚಂದ ಒಂದು ತ್ರೇತಾಯುಗದಾಗಿನ ಕತಿ ಹೇಳಿದ್ದೆ ನಾನು.
ಹೇಳಿದೆ ಅಲ್ರಿಪ್ಪ.
ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ,
ಹಾ ಹಾ.
ಹನುಮಂತ.
ಹನುಮಂತ.
ಪಾಯಸದ ಉಂಡೆ ಅಂತ ಹೇಳಿದ್ದೆ ನಾನು.
ಹಾ ಹಾ.
ಪಾಯಸ ಅವ ಪಾಯಸದ ಉಂಡಿದ್ದು ಅಲ್ಲ ಕೇಳಿದ್ರಿಲ್ರಿ? ಎಂದಿದ್ದು ಇವತ್ತು ಹುಟ್ಟವನು ಎಂದು ಹೋಗಿದ್ದು ಅವನ್ ಅವನೊಂದಿಟ್ಟು ಕರ್ಸೋದಿತ್ತು, ಬರಬರಿ ಹಾಕಿತ್ತು ಅವನು.
ಹೌದು.
ಪಾಯಸ ಅಂದ್ರೆ ಏನು?
ಏನಂದ್ರಿಪ್ಪ?
ಏನ್ರಿ ಪಾಯಸ ಅಂದ್ರೆ ಏನು? ಹುಗ್ಗಿ.
ಹಾ.
ಹುಗ್ಗಿ ಹುಗ್ಗಿ ಇತ್ತೇನಿಲ್ಲ.
ಇತ್ತು.
ಪಾರ್ವತಿ ದೇವಿ ಹುಗ್ಗಿ ಮಾಡಿ ತನ್ನ ಹೊನ್ನಂದ್ರು ಬಿದ್ದಿದ್ದಕ್ಕಾಗಿ ಇಮ್ಮ ಕಾರುಣ್ಯ ಐತಲ್ಲ, ಹಣ್ಣುಗ್ಗಿ ಐತಲ್ಲ, ಅದೇನಿಲ್ರಿ ಹಣ್ಣುಗ್ಗಿ ಐತಲ್ಲ.
ಹೌದಲ್ರಿಪ್ಪ. ಹಾ ಆಗೈತ್ರಿ.
ಮತ್ತು ಹುಗ್ಗಿ ಏನು ಅವಾಗ ಇತ್ತನ ಅಂತ ಕೇಳ್ತಿ, ಶಿರ ಇತ್ತನ, ಅದು ಇತ್ತನ, ಎಂದರೆ ಇದ್ದು ಇವು ಸೃಷ್ಟಿ ಎಂದು ಹುಟ್ಟಿದ ಅಂದಿನಿಂದ ಅದಾವ ಇವು.
ಹೌದು
ನಮ್ಮ ಹಾ ಈಗೇನಾರ ಆಗ್ಯಾವ, ಆ ಮಾತು ಬೇರೆ. ಅದು ತಳದಲ್ಲಿ ಹೋಳಿಗೆ ಹುಗ್ಗಿಗೆ ಇದ್ವಲ್ಲ.
ಹೌದು ಹೌದು. ಹೌದು.
ನಾನು ಹೇಳಿ ಇನ್ನೊಂದು ಮಾತು ಏನು ಹೇಳಿದ್ ನಾನು?
ಏನ್ ಹೇಳಿದೇವ್ರಿಪ್ಪ?
ಒಂದು ಮಾತು ಹೇಳಿದ್ ನಾನು.
ಏನಂದ್ರಿ ಸರ?
ಗುರುವ ಶಿಷ್ಯನ ಕಾಲು ಬೀಳ್ತಾನೋ, ಶಿಷ್ಯ ಗುರುವಿನ ಕಾಲು ಬೀಳ್ತಾನೋ?
ಇಷ್ಟೇ ಹೇಳ್ರಂದಿದ್ದೆವು.
ಗುರು ದೀಕ್ಷೆ ಮಾಡ್ತಾನ.
ಹಾ ಹಾ.
ಗುರು ದೀಕ್ಷೆ ಕೊಡ್ತಾನ, ದೀಕ್ಷೆ ಕೊಡ್ತಾನ ಗುರುವ.
ಹೌದು.
ಸಾಮಾನ್ಯ ದೀಕ್ಷೆ ಕೊಟ್ರೆ ಗುರುವ, ದೀಕ್ಷೆ ಕೊಡಕ್ ಬರ್ಲಿಲ್ಲ ಅಂದ್ರೆ ಅವ ಗುರು ಅಲ್ಲ.
ಅಲ್ಲ.
ಅವ ಶಿಷ್ಯ ಅಲ್ಲ.
ಹೌದು ಹೌದು.
ಮೂರು ಪ್ರಕಾರಗಳ ಗುರು ಗುರು ದೀಕ್ಷೆ ಕೊಡುವಂತದ್ದು ಮೂರು ಮೂರು ಪ್ರಕಾರಗಳ ದೀಕ್ಷೆಗಳು.
ಹೌದು.
ಒಂದು ವೇದ ದೀಕ್ಷೆ, ಎರಡನೇದು ಮಂತ್ರ ದೀಕ್ಷೆ, ಮೂರನೇದು ಕ್ರಿಯಾ ದೀಕ್ಷಾ.
ಹಾ ಹಾ. ಹೌದು. ಹೌದು.
ಇದನ್ನ ಇದನ್ನ ನೋಡು ನೀನು. ಇದು ಇದೇ ಸಿದ್ದರಾಮೇಶ್ವರ ಪುರಾಣದಾಗ ಅದು ನೋಡಿದನ.
ಹಾ ಹಾ. ನೋಡ್ರಿ.
ಸಿದ್ದರಾಮೇಶ್ವರ ಪುರಾಣದಾಗ ಅದು.
ಹೌದು.
ಏ ಹನುಮಂತ ಮತ್ತು ಇವಾಗ ರಾಮ ಅಣ್ಣ ತಮ್ಮರಾದ್ರಲ್ಲ, ಅದೇನು ಇದ್ರನ ಅವಾಗ ಹೆಂಗ ಸಂಬಂಧ?
ಹಾ ಹಾ ಹಾ.
ನೀನು ತುಳಸಿಯ ರಾಮಾಯಣ ಓದು.
ಗುರ್ತಾತದ.
ನಿನಗ್ ಓದಲು ಆಗ್ಲಿಲ್ಲ ಅಂದ್ರೆ ಲಮನ್ ಹಚ್ಚ ಲಮನ್ ಹಚ್ಚ ಫೋನ್ ಹಚ್ಕ.
ಹೌದು.
ಏ ಅವ ಎಲ್ಲಪ್ಪ ಮಾಸ್ತರ್ ಹೇಳಿದ್ರು ಸುಳ್ಳ ಅಂತಂದ್ರ ಇಲ್ಲಿ ರೊಕ್ಕ ಬಿಟ್ಟು ಹೋಗ್ಲಿಲ್ಲ ಅಂದ್ರ ಎಲ್ಲಪ್ಪ ಮಾಸ್ತರ್ ಬದಲ ತಿಳ್ಕೊಂಬಿಡು.
ಹೌದು ಹೌದು.
ಅವ್ರಿಗೆ ನಾ ರೊಕ್ಕ ಕೊಟ್ಟು ಹೋಗಿ ಕರ್ಕೊಂಡ್ ಹೋಗ್ತೀನಿ ನಾವು.
ಮಾತು ಮಾತೇ ಆಗಿ ಉಳಿಬೇಕಲ್ಲ.
ತುಳಸಿಯ ರಾಮಾಯಣ ನೋಡ, ಒಂದ್ ಹೋಯ್ತಂದ್ ನಿನ್ ಬಲ್ಯಕ್ಕದು ಇರ್ಲಿಲ್ಲ ಅಂದ್ರ ಹೋಗಿ ಲಮನ್ ಹಚ್ಚ ಕೇಳಿ ನೀವು ಸೊನ್ಯಾಗೌಡ್ರು ಸೊನ್ಯಾಗೌಡ್ರು ನಮ್ಮವ್ರ ಕರ್ ಬ್ಯಾಡ ಬಿಡು.
ಹೌದು.
ಕೇಳ ನೀನು
ಹೇಳ್ತಾರವರು.
ಮಾತಾಡೋದು ಏನ್ ಸುದ್ದಿ? ಒಂದು ಲಾಸ್ಟ್ ಒಂದ್ ಒಂದ್ ತಾಯಿಂದ್ರೆ ಎದ್ದು ಹೋಗ್ಬೇಡ್ರಿ. ಒಂದ ಒಂದ್ ಮಾತು ಒಂದ್ ಐದು ನಿಮಿಷ ಮುಗಿಸ್ ಬಿಟ್ಟು ಬಿಡ್ತೀನಿ.
ಹೌದು. ನಾನು ಮುಕುಂದಪ್ಪ ನಾವು ಬಾಯ್ ಹಾಡ್ತಾರ ತಡಿ ಅವರು ಹಿಂಗ್ಯಾಕ್ ಮಾಡತ್ತೀರಿ?
ಒಂದ್ ಐದ್ ಐದು ನಿಮಿಷ ಟೈಮ್ ಕೊಡ್ರಿ. ಒಂದ್ ಒಂದ್ ಬಸವಣ್ಣವ್ರ ಬಗ್ಗೆ ಒಂದ್ ಮಾತು ಹೇಳಿ ಬಿಟ್ಟು ಬಿಡ್ತೀನಿ. ನೀವ್ ಹೇಳಂದ್ರೆ ಹೇಳ್ತೀನಿ, ತಾಯಿಂದ್ರಿಗೂ ಹೋಗ್ಬೇಡ್ರಿ ಅಂತ ಹೇಳಿ. ಹನ್ನೆರಡನೆಯ ಶತಮಾನದಲ್ಲಿ
ಹನ್ನೆರಡನೇ ಶತಮಾನದಲ್ಲಿ
ಕಲ್ಯಾಣದ ಅನುಭವ ಮಂಟಪದಲ್ಲಿ ಅರವತ್ತ್ ಮೂರು ಮಂದಿ ಪುರಾತನ ಶರಣರು,
ಹೌದು ಹೌದು.
ತೊಂಬತ್ತಾರು ಸಾವಿರ ಜನ ಜನಗಳು ಜಂಗಮರು,
ಕನಂಗಳು. ಹೌದು ಹೌದು
ಕುಲಕ್ಕೊಬ್ಬರು ಶರಣರು.
ಹೌದು
ಆ ಅನುಭವ ಮಂಟಪದ ಅಧ್ಯಕ್ಷತೆಯನ್ನ ಅಲ್ಲಂಪ್ರಭು ಗುರುಗಳು ವಹಿಸಿದ್ರು.
ಹೌದು
ದಿನಕ್ಕೊಬ್ರು ಹಿಂಗ್ ಪುರಾಣ ಹೇಳ್ತಿದ್ರು ಪುರಾಣ ಹೇಳ್ತಿದ್ರು.
ಹೌದು.
ಒಂದಾನ ಒಂದಿನ ಇಬ್ರು ಕೂಡಿ ಮಾತಾಡ್ತಾರೆ ಒಬ್ರಿಗೊಬ್ರು.
ಏನತ್ರಿ ಸರ?
ಆ ಪುರಾಣ ನಡೆದಿರ್ತಾರೆ, ಹೇಳಂಗ್ ಹೇಳ್ತಿರ್ತಾರ, ಹಂಗ ಮಾತಾಡ್ತಿರ್ತಾರ ಅವ್ರು.
ಹೌದು.
ಏನ್ರಿ ಇಂತ ಅರವತ್ ಮೂರು ಮಂದಿ ಶರಣರು, ಲಕ್ಷ ತೊಂಬತ್ತಾರು ಸಾವಿರ ಜಂಗಮರು, ಇಂಥ ಪುಣ್ಯ ಭೂಮಿಯಲ್ಲಿ ಅಕ್ಕನಾಗಮ್ಮ ಗಂಡ ಇಲ್ಲಾರೇನೆ ಗರ್ಭಿಣಿ ಆಗ್ಯಾಳ.
ಹಾ ಹಾ. ಹೌದು. ಹಾ. ಹೌದು ಹೌದು. ಹನ್ನೆರಡನೇ ಶತಮಾನದಲ್ಲಿ.
ಅಕ್ಕನಾಗಮ್ಮ ಗಂಡ ಬಸವಣ್ಣವರ ಅಕ್ಕ
ಹಾ.
ನಾಗಮ್ಮ ಗಂಡಿಲ್ಲ ಏನು ಗರ್ಭಿಣಿ ಆಗ್ಯಾಳ.
ಗರ್ಭಿಣಿಯಾಗಿ. ಹೌದು ಹೌದು.
ಅವ್ರ ಇಬ್ಬರದು ಒಬ್ಬ ಮತ್ತೊಬ್ಬ ಕೇಳ್ದ, ಹಿಂಗೆಲ್ಲ ಅನುಭವ ಮಂಟಪದಲ್ಲಿ ಹರಡಿ ಬಿಡ್ತದು.
ಹೌದು ಹೌದು. ಒಬ್ಬರು ಬಾಯಿ
ಒಬ್ಬರ ಬಾಯಿಯಿಂದ ಒಬ್ಬರ ಬಾಯಿಗೆ, ಒಬ್ಬರ ಬಾಯಿಯಿಂದ ಒಬ್ಬರ ಬಾಯಿಗೆ.
ಹಾ ಹಾ.
ಆ ಸಂದರ್ಭದಲ್ಲಿ ಎಲ್ಲರೂ ಕೂಡಿ ಇಂಥ ಪಾವನ ಭೂಮಿಯಲ್ಲಿ, ಶರಣರು ನಡೆದಾಡುವಂತ ಭೂಮಿಯಲ್ಲಿ ಅಕ್ಕ ನಾಗಮ್ಮ ಗಂಡಿಲ್ಲ ಗರ್ಭಿಣಿ ಆಗ್ಯಾಳ ಅಂದ್ರೆ ನಾವೆಲ್ಲರೂ ತಲೆ ತಗ್ಸುವಂಗಾಯ್ತು ಅಂತೇಳಿ ಎಲ್ಲರೂ ಕೂಡಿ ಮಾತಾಡ್ಕೊಂಡು ಈ ಪಿರಾಣಿ ಅಲ್ಲಂಪ್ರಭು ಗುರುಗಳ ಮುಂದೆ ಹೇಳಿಬಿಡುನು.
ಎಲ್ರಿಪ್ಪ? ಅವಾಗ ಅಲ್ಲಂ ಗುರುಗಳು.
ಅದ್ರ ಅದ್ರ ಅಧ್ಯಕ್ಷತೆ ಅವರೇ ಇದ್ರಲ್ಲ.
ಹೌದು ಹೌದು.
ಅವಾಗ ಹೋಗಿ ಎಲ್ಲರೂ ಕೂಡಿ ಹೋಗಿ ಏನ್ರಿ ಅಲ್ಲಂಪ್ರಭು ಗುರುಗಳೇ, ಅಕ್ಕನಾಗಮ್ಮ ಬಸವಣ್ಣವ್ರ ಅಕ್ಕನಾಗಮ್ಮ ಗಂಡಿಲ್ಲಾರೆ ಗರ್ಭಿಣಿಯಾಗಳ ಹೆಂಗ ಇದ್ರ?
ಹಾ ಹಾ ಹಾ. ಅವಾಗ ಗುರುಗಳು
ಅವಾಗ ಅಲ್ಲಂಪ್ರಭು ಗುರುಗಳಿಗೆ ಹುಚ್ಚಿಡಿದು ಬಿಡ್ತು.
ಏನಂತ್ರಿಪ್ಪ?
ಹಿಂಗ್ಯಾಕ್ ಮಾಡಿದ್ರು ಅಕ್ಕನಾಗಮ್ಮ, ಹಿಂಗ್ಯಾಕ್ ಮಾಡಿದ್ರು?
ಹಾ ಹಾ.
ಇಂಥ ಶರಣರು ಇರುವಂತ ನಾಡಿನಲ್ಲಿ, ಪುಣ್ಯ ಭೂಮಿಯಲ್ಲಿ ಅಕ್ಕನಾಗಮ್ಮ ಮಾಡುವಂತ ಕೆಲಸ ನಾವೆಲ್ಲರೂ ತಲೆ ತಗ್ಸುವಂಗಾಯ್ತು.
ಹೌದು.
ಅವರು ತಮ್ಮ ಬಸ್ಸನ್ನು ಕರೆದು ಕೇಳೋನು, ಬಸವಣ್ಣನ ಕರೆದು ಕೇಳೋನು.
ಏನಿಲ್ಲ. ಹೌದು ಹೌದು.
ಅವಾಗ ಬಸವಣ್ಣನ ಕರೆಸಿದ್ರು ಅಲ್ಲಂ ಪ್ರಭು ಪ್ರಭು ಗುರುಗಳು.
ಹೌದು.
ಏನ್ ಬಸವಣ್ಣ, ಇಂಥ ಶರಣರು ಇಂಥ ಸಂತರು ಇರುವಂತ ಜಾಗದಲ್ಲಿ, ಅನುಭವ ಮಂಟಪದಲ್ಲಿ ನಿಮ್ಮ ಅಕ್ಕನಾಗಮ್ಮ ಗಂಡಿಲ್ಲರೆ ಗರ್ಭಿಣಿ ಹೆಂಗಾದಳು ಅಂದ ಕೂಡಲೇನೆ ಅವಾಗ ಬಸವಣ್ಣಗ ಮುಗುಲು ಕಡದು ಮೈ ಮ್ಯಾಗ ಬಿದ್ದಂಗ ಆಗ್ತದ, ಸಾವಿರ ಚೇಳು ಕಡ್ದಂಗ ಆಗ್ತದ.
ಹಾ ಹಾ. ಹೌದು. ಹಾ. ಹೌದು ಹೌದು.
ಅವಾಗ ಆ ಬಸವಣ್ಣವರು ಆ ಅಲ್ಲಂಪ್ರಭು ಗುರುಗಳಿಗೆ ಹೇಳ್ತಾರ, ಏನ್ರಿ ಅಲ್ಲಂಪ್ರಭು ಗುರುಗಳೇ, ಇದ್ರ ಮರ್ಮ ನನಗ್ ಗೊತ್ತಿಲ್ಲ, ಹೋಗಿ ನಮ್ಮ ಅಕ್ಕನ ಕೇಳಿ ಬಂದು ನಿಮ್ಗೆ ಉತ್ತರ ಹೇಳ್ತೀನಿ.
ಏನಂತ್ರಿಪ್ಪ? ಹಾ. ಹೌದು.
ಇಟ್ಟೆನಬೇಕು. ಅರವತ್ಮೂರು ಮಂದಿ ಪುರಾತನ ಶರಣರು, ಲಕ್ಷ ತೊಂಬತ್ತಾರು ಸಾವಿರ ಜಂಗಮರು. ಏ ಬಸವಣ್ಣ, ನಿಂದು ನೀ ಕೇಳಿ ಬಂದು ಹೇಳ್ತೀನಿ ಅಂದ್ರೆ ನಮ್ ನಮ್ ತಕರಾರು,
ತಕರಾರದ
ನಮ್ದು ಅದಕ್ಕೆ ಒಪ್ಪಿಗೆ ಇಲ್ಲ.
ಇಲ್ಲ.
ನೀ ಏನಾದ್ರೂ ಹೇಳ್ಸಬೇಕು ಅಂದ್ರೆ, ಸತ್ಯನೇ ನುಡಿಬೇಕು ಅಂದ್ರೆ ನಿಮ್ಮ ಅಕ್ಕನಾಗಮ್ಮ ಈ ಅನುಭವ ಮಂಟಪಕ್ಕೆ ಬಂದು ಹೇಳಬೇಕು.
ಹೌದು ಹೌದು ಹೌದು.
ಅವಾಗ ತೀರಾನು ಸಂಕಟ ಆಗಿಬಿಡ್ತು. ಇದಕ್ಕೆ ಕಾರಣ ಏನು?
ಏನಾದ್ರಿ ಸರ್?
ಅವಾಗ ಆ ಬಸವಣ್ಣ ಹೋಗಿ ಅಕ್ಕನಾಗಮ್ಮನ ಕರ್ಕೊಂಡು ಅನುಭವ ಮಂಟಪಕ್ಕೆ ಬರ್ತಾನೆ.
ಹೌದು ಹೌದು.
ಅನುಭವ ಮಂಟಪಕ್ಕೆ ಬಂದ ಕೂಡಲೇನೆ ಅಲ್ಲಂಪ್ರಭು ಗುರುಗಳ ಕೇಳ್ತಾರ ಅಕ್ಕನಾಗಮ್ಮಗ, ಏನ್ ಅಕ್ಕನಾಗಮ್ಮ, ಇಂಥ ಶರಣರಿರುವಂತ ನಾಡಿನಲ್ಲಿ ಇಂಥ ಸುಮಾರು ಕೆಲಸ ನೀ ಯಾಕೆ ಮಾಡಿದಿ?
ಹೌದು. ಏನತ್ರಿಪ್ಪ? ಹಾ ಹಾ.
ಇಟ್ಟು ಒಂದು ಮಾತು ಅನ್ನೋದು ಇಟ್ಟೇ ತಡ.
ಹಾ
ನಿನ್ನ ಹೊಟ್ಟೆಯಲ್ಲಿ ಪಿಂಡಿ ಹೇಗೆ ಬೆಳೀತು ಅತ್ತಿ ಅನ್ನೋದು ಅಟ್ಟೆ ತರ ಹೊಟ್ಟೆಯಾಗಿನ ಕೂಸು ಹೇಳ್ತದ. ಪುಣ್ಯಾತ್ಮರೇ, ಅಕ್ಕನಾಗಮ್ಮ ಹೊಟ್ಟೆಯಾಗಿದ್ದಂತ ಕೂಸು ಹೇಳ್ತದ, ಏ ಅಲ್ಲಂಪ್ರಭು ಗುರುಗಳೇ, ಅದ್ರ ಉತ್ತರ ನನ್ನ ತಾಯಿ ಕೇಳಬೇಡ್ರಿ, ನನಗ್ ಕೇಳ್ರಿ, ನಾ ಹೇಳ್ತೀನಿ.
ಹಾ ಗುರುಗಳೇ, ಹಾ ಹೊಟ್ಟೆಗೆ ಕಿವಿಗೆ ಹಚ್ಚಿ.
ಅವಾಗ ಅಲ್ಲಂಪ್ರಭು ಗುರುಗಳಂತಾರ, ಹೊಟ್ಟೆಯಾಗಿನ ಕೂಸ ಮಾತಾಡ್ತದಂದ್ರ ಅಂದ್ರ ಹೆಣ್ಣದ ಗಂಡದ ಗೊತ್ತಿಲ್ಲ, ಇದ್ರ ಉತ್ತರ ನಾ ಹೇಳ್ತೀನಿ ಅಂತ ಅಂತಂದ್ರೆ ಇದ್ರ ಮರ್ಮ ಏನಿರ್ಬೇಕಂತ ತಿಳ್ಕೊಂಡು, ಆಯ್ತು, ಅಕ್ಕನಾಗಮ್ಮನ ಹೊಟ್ಟೆಯಲ್ಲಿ ನಿನ್ನ ಪಿಂಡ ಬೆಳೆ ಬೆಳೀತಾವ ನೋಡು, ಇದು ಕಾರಣ ಯಾರು ಕೇಳಿ ಕೇಳಿ ಬಿಡ್ತಾರೆ ಅಲ್ಲಂಪ್ರಭು ಗುರುಗಳು.
ಹೌದು. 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 ಅವಾಗ
ಅವಾಗ ಹೊಟ್ಟೆಗಿನ ಕೂಸು ಹೇಳ್ತದ, ಅಲ್ಲಂಪ್ರಭು ಗುರುಗಳೇ, ಇಲ್ಲಿ ಅನುಭವ ಮಂಟಪದಲ್ಲಿ ಇರುವಂತ ಅರವತ್ತ್ ಮೂರು ಮಂದಿ ಶರಣರು, ಲಕ್ಷ ತೊಂಬತ್ತಾರು ಸಾವಿರ ಜಂಗಮರು, ನೀವೆಲ್ಲರೂ ಕೂಡಿ ದ್ವಾರಕಕ್ಕನ ಮನೆಗೆ ಊಟಕ್ಕೆ ಹೋಗಿದ್ರಿ.
ಏನತ್ರಿಪ್ಪ? ಹೌದು. ಹೋದಾಗ
ದ್ವಾರಕಕ್ಕನ ಮನೆಗೆ ಊಟಕ್ಕೆ ಹೋಗಿದ್ರಿ. ನೀವು ಉಂಡಂತ ಎಂಜಲದ ಆ ಗಂಗಾಳವನ್ನ ದ್ವಾರಕಕ್ಕ ತನ್ನ ಬಚ್ಚಲದಲ್ಲಿ ತೊಳಿತಿದ್ದ.
ತೊಳಿತಿದ್ದ.
ನೀವು ಉಂಡಂತ ಎಂಜಲದ ತಾಟವನ್ನ ದ್ವಾರಕಕ್ಕಯ್ಯ ತನ್ನ ಬಚ್ಚಲದಲ್ಲಿ ತೊಳಿತಿದ್ದ. ಅದರಲ್ಲಿರುವಂತ ಎಲ್ಲ ಅನ್ನದ ಅದರ ದ್ವಾರಕಕ್ಕನ ಬಚ್ಚಲ ಮುರಿ ಮುಖಾಂತರ ಬಂದು ಹೊರಗೆ ಬಿದ್ದಿತ್ತು.
ಹೌದು.
ಅವಾಗ ನನ್ನ ತಾಯಿ ಅಕ್ಕನಾಗಮ್ಮ ನೀರಿಗೆ ಹೊಂಟಿದಳು.
ಹೌದು ಹೌದು.
ಅದೇ ಹಾದಿ ಹಿಡಿದು ನೀರಿಗೆ ಹೊಂಟಿದಳು. ಇಂತಹ ಅರವತ್ಮೂರು ಮಂದಿ ಪುರಾತನ ಶರಣರು, ಲಕ್ಷ ತೊಂಬತ್ತಾರು ಸಾವಿರ ಜಂಗಮರು ಉಂಡಂತ ಎಂಜಲವನ್ನು ದಾಟಿ ಹೋದ್ರೆ ನಾನು ಪಾಪಕ್ಕೆ ಗುರಿ ಹಾಕಿಗೇನಮ್ಮ ಅಂತೇಳಿ ದ್ವಾರಕ ಕೈಯನ್ನು ಬಚ್ಚಲ್ನ ಕೈ ಹಾಕಿ ನನ್ನ ತಾಯಿ ಸೇವನೆ ಮಾಡಿದ.
ಹೌದು. ಎರಡು ಅನ್ನದ ಅಗಳ.
ಅನ್ನದಾಗ ಸೇವನೆ ಮಾಡಿದ ಕೂಡಲೇ ನನ್ನ ತಾಯಿ ಗರ್ಭದಲ್ಲಿ ನಾನು ಮಾಂಸ ಪಿಂಡಾಗಿ ಬೆಳೀತಾ ಇಲ್ಲ, ಮಂತ್ರ ಪಿಂಡಾಗಿ ನಾನು ಬೆಳಿತೀನಿ.
ಹೌದು. ಮಂತ್ರ. ಹೌದು.
ಯಾವಾಗ ನನ್ನ ತಾಯಿನ ಅನುಭವ ಮಟ್ಟ ಕಲಿಸಿ ಅವಮಾನ ಮಾಡ್ರಿ ಅಂದ್ರ ಕಲ್ಯಾಣ ಪಟ್ಟಣ ಹೋಗಿ ಕಟ್ಕೊಂಡು ಆಗ್ಲಿ
ಹಾ ಸತ್ಯನಾಶಾಲಿ.
ಹುಟ್ಟಿ ಬರ್ತೀನಿ ನಾ, ಚಕ್ ಚಲ್ಲ ಬಸವಣ್ಣ ನನ್ನ ಹೆಸರು ಅಂತ ಹೇಳಿಬಿಡ್ತಾಳೆ ಕೂಸ.
ಹೌದು ಹೌದು.
ಇಂಥ ಇಂಥ ಶರಣರು ಸಂತರು ಇಂಥವೆಲ್ಲ ಮಾತಾಡ, ಇಬ್ಬರು ಬಿಟ್ಟು ಏನ್ರ ಮಾತಾಡಕ್ ಹೋಗಬೇಡ. ಹಾಡಿ ಕ್ಯಾಲಿ ಅನ್ನಪ್ಪ.